ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಒಂದು ಒಳ್ಳೆಯ ಪುಸ್ತಕದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಪುಸ್ತಕ ಬಂದುಬಿಟ್ಟು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಉಪಯುಕ್ತವಾಗುವಂತಹ ಒಂದು ವಿವರಣಾತ್ಮಕ ಪ್ರಶ್ನೋತ್ತರಗಳನ್ನು ಒಳಗೊಂಡಂಥ ಒಂದು ಎರಡು ಪುಸ್ತಕಗಳಾಗಿವೆ. ಇಲ್ಲಿ MCQ type ಕ್ವಶನ್ಸ್ಗಳಿವೆ, ಅಲ್ಲಿ ಆಪ್ಷನ್ಸ್ಗಳು ಇರ್ತವೆ. ಆ ಆಪ್ಷನ್ಸ್ಗೆ ಸರಿ ಹೆಚ್ಚಿನ ಮಾಹಿತಿಯನ್ನು ಕೊಡೋ ರೀತಿಯಲ್ಲಿ ಪುಸ್ತಕವನ್ನು ತಯಾರಾಗಿರುವಂಥದ್ದು. ಇಲ್ಲಿ ಸಮಗ್ರ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಸಂಪುಟ 1 ಮತ್ತು ಸಂಪುಟ 2 ಅಂತ ಎರಡು ಪುಸ್ತಕಗಳನ್ನು ತೆಗೆದಿರುವಂಥದ್ದು. ಯಾವ ಪ್ರತಿಯೊಂದು ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಕನ್ನಡದ ವಿಷಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸರಿಹೊಂದುವ ರೀತಿಯಲ್ಲಿ ಕ್ವಶನ್ಸ್ಗಳನ್ನು ಇಲ್ಲಿ ಇವರು ರೆಡಿ ಮಾಡಿದ್ದಾರೆ. ಮೊದಲನೇದಾಗಿ ಈ ಒಂದು ಪುಸ್ತಕದ ಪರಿಚಯವನ್ನು ಮಾಡ್ಕೊಳ್ತಾ ಹೋಗುವ. ಇಲ್ಲಿ ಯಾವ ರೀತಿ ಕಂಟೆಂಟ್ಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನೋಡ್ಕೊಳುವ. ಇದು ಸಮಗ್ರ ಕನ್ನಡ ವ್ಯಾಕರಣ ಸಾಹಿತ್ಯ ಚರಿತ್ರೆ ಅಂತ ಇದೆ. ಇದು ಇಲ್ಲಿ ಪ್ರಶ್ನೋತ್ತರ ವಿವರಣಾತ್ಮಕ ಕೈಪಿಡಿ. ಇಲ್ಲಿ ಯಾವೆಲ್ಲ ಎಕ್ಸಾಮ್ಗೆ ಇದು ಉಪಯೋಗ ಆಗುತ್ತೆ ಅಂತ ಹೇಳಿದರೆ, ಸಹಾಯಕ ಪ್ರಾಧ್ಯಾಪಕರು, ಪದವಿ ಪೂರ್ವ ಉಪನ್ಯಾಸಕರು, ಪ್ರೌಢಶಾಲಾ ಶಿಕ್ಷಕರು, ಅಂದರೆ HSTR ಎಕ್ಸಾಮ್ಗೆ, NET, KSET, Group C, FDA, SDA ಎಲ್ಲ ಪ್ರತಿಯೊಂದು ಎಕ್ಸಾಮ್ಗೂ ಸರಿ ಉಪಯೋಗ ಆಗೋ ರೀತಿಯಲ್ಲಿ ಪ್ರಶ್ನೋತ್ತರಗಳನ್ನು ಇವರು ರೆಡಿ ಮಾಡಿದ್ದಾರೆ. ಈ ಪುಸ್ತಕವನ್ನು ತಯಾರು ಮಾಡಿದಂಥವ್ರು ಅಂದರೆ ತಮ್ಮಯ್ಯ ಸರ್ ಇವರು. ಇಲ್ಲಿ ಯಾವ ರೀತಿ ಪರಿವಿಡಿ ಇದೆ ಅಂತ ನೋಡ್ಕೊಳ್ಳುವ. ನೋಡಿ, ಇಲ್ಲಿ Kannada ವರ್ಣಮಾಲೆಯಿಂದ ಹಿಡಿದು ಪ್ರತಿ ಮೊದಲನೇ ಪರಿಚಯದಿಂದ ಹಿಡಿದು ಪ್ರತಿಯೊಂದು ವಿಷಯಗಳನ್ನು ಇವರಿಲ್ಲಿ ವಿವರಣೆ ಕೊಟ್ಟಿದ್ದಾರೆ. ಬರುವ ಸಂಭವನೀಯ ಪ್ರಶ್ನೋತ್ತರಗಳನ್ನ ಕೊಟ್ಟಿದ್ದಾರೆ. ಆಮೇಲೆ ಈ ಹಿಂದೆ ಪರೀಕ್ಷೆಯಲ್ಲಿ ಕೇಳಿರುವಂಥ ಪ್ರಶ್ನೆಗಳಿಗೆ ಸರಿ ಉತ್ತರಗಳ ಸಮೇತ ಉಳಿದ ಆಪ್ಷನ್ಸ್ಗೆ ಸರಿ ಹೊಂದುವ ರೀತಿಯಲ್ಲಿ ಮಾಹಿತಿಗಳನ್ನು ಕೂಡ ಇವರು ಕೊಡ್ತಾರೆ. ಇಲ್ಲಿ ನೋಡಿ, ಸಮಾಸಗಳು, ವಿಗ್ರಹ ರೂಪ, ಪ್ರತಿಯೊಂದನ್ನು ನಾಮಪದ, ಸರ್ವನಾಮ, ಲಿಂಗಗಳು, ವಚನಗಳು, ಲೇಖನ ಚಿಹ್ನೆಗಳ ಬಗ್ಗೆ, ತತ್ಸಮ ತದ್ಭವ, ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಪರೀಕ್ಷೆಯಲ್ಲೂ ಪ್ರಶ್ನೆಗಳು ಬರ್ತಾ ಇರ್ತವೆ. ಆಮೇಲೆ ಅಲಂಕಾರಗಳು, ನಾನಾರ್ಥ ಪದಗಳು, ವಿರುದ್ಧಾರ್ಥಕ ಪದಗಳು, ಗ್ರಾಂಥಿಕ ರೂಪ, ನುಡಿಗಟ್ಟು, Kannada ಹಸ್ತಪ್ರತಿಗಳ ಬಗ್ಗೆ ಕೇಳಿದ್ದಾರೆ. ವಿದೇಶಿ ಗ್ರಂಥ ಸಂಪಾದಕರು, ಕಾವ್ಯಮೀಮಾಂಸೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆ, ತೌಲಾನಿಕ ಸಾಹಿತ್ಯ, Kannada ಸಾಹಿತ್ಯದ ಇತರೆ, ಇಂಗ್ಲೀಷ್ ಶಬ್ದಕ್ಕೆ ಸಮಾನಾರ್ಥಕ Kannada ಪದಗಳು, ಅವನ್ನು ಕೂಡ ರೆಡಿ ಮಾಡಿದ್ದಾರೆ. ತುಂಬ ಒಳ್ಳೆಯ ಪುಸ್ತಕ ಇದಾಗಿದೆ. ಇಲ್ಲಿ ನೋಡ್ತಾ ಹೋಗಿ ಯಾವ ರೀತಿ ಪ್ರಶ್ನೆಗಳನ್ನು ತೆಗೆದಿದ್ದಾರೆ ಅಂತ ನೋಡಿ. ಇಲ್ಲಿ ಯಾವ ಒಂದು ಪರೀಕ್ಷೆಯಲ್ಲಿ ಇದನ್ನು ಕೇಳಿದ್ದಾರೆ ಅನ್ನೋದರ ಆಧಾರದ ಮೇಲೆ ಅವರು ಪ್ರಶ್ನೆಗಳನ್ನು ತಗೊಂಡಿದ್ದಾರೆ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ವಿವರಣೆ ನೋಡಿ, ಇಷ್ಟೆಲ್ಲ ವಿವರಣೆಗಳನ್ನ ಅವರು ಇಲ್ಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಶಾಸನಗಳಲ್ಲಿ ಬರುವಂತಹ ಶಾಸನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು, ಅಲ್ಲಿಗೆ ಬಂದಿರುವಂತಹ ಆಪ್ಷನ್ಸ್ಗಳಲ್ಲಿ ಬಂದಿರುವಂತಹ ಉತ್ತರವನ್ನು ಕೂಡ ಇವರು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಇದೊಂದು ಸ್ಯಾಂಪಲ್ PDF ಆಗಿದೆ.
ಈ ಪುಸ್ತಕ ನಿಮಗೆ ಬೇಕಂತ ಇದ್ದವರು ಯಾವುದೇ ಬುಕ್ ಸ್ಟಾಲಲ್ಲಿ ಕೂಡ, ಆನ್ಲೈನಲ್ಲಿ ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ನೋಡಿ, ಸಂಯುಕ್ತಾಕ್ಷರಗಳು ಅಥವಾ ಒತ್ತಾಕ್ಷರಗಳು ಎರಡನೇ ಪಾಠ ಇದಾಗಿದೆ. ಇಲ್ಲಿ ಎಲ್ಲ ರೀತಿಯ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಇಲ್ಲಿ ಭಾಷಾ ವಿಜ್ಞಾನ, ಇಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಹೆಚ್ಚುವರಿ ಮಾಹಿತಿಯನ್ನು ಕೂಡ ಇವರು ಇಲ್ಲಿ ನೀಡಿದ್ದಾರೆ. ತುಂಬ ಒಳ್ಳೆಯ ಉಪಯುಕ್ತವಾದಂತಹ ಒಂದು ಪುಸ್ತಕ ಇದಾಗಿದೆ. ಆಮೇಲೆ ಇನ್ನೊಂದು ಸಂಪುಟ 2 ಪುಸ್ತಕವನ್ನು ನೋಡುವ. ನೋಡಿ, ಇದು ಸಂಪುಟ 2, Kannada ಸಮಗ್ರ ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ ಚರಿತ್ರೆ. ಇವೆಲ್ಲ ಪರೀಕ್ಷೆಗಳಲ್ಲಿ ಇದು ಉಪಯೋಗವಾಗುವಂಥದ್ದು. ಈ ಪುಸ್ತಕದಲ್ಲಿ ಬಂದಿರುವಂಥ ಈ ಮಾಹಿತಿ ನಿಮಗೆ ಮತ್ತೆ ಬೇರೆ ಯಾವ ಪುಸ್ತಕದಲ್ಲೂ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಚೆನ್ನಾಗಿ ಈ ಒಂದು ನೋಟ್ಸನ್ನು ಅವರು ರೆಡಿ ಮಾಡಿ ಕೊಟ್ಟು ತುಂಬ ಉಪಯುಕ್ತವಾಗಿರುವಂಥದ್ದು. ಬೆಲೆ ಕೂಡ ಕಡಿಮೆ ರೇಟಲ್ಲಿ ಇದೆ ನಿಮಗೆ, ಅಂದರೆ 2 ಪುಸ್ತಕಗಳು ಆ ರೇಟಲ್ಲಿ ನಿಮಗೆ ಸಿಗ್ತಾ ಇದೆ. ನೋಡಿ, ಇಲ್ಲಿ ಪರಿವಿಡಿ ನೀವು ನೋಡ್ತಾ ಇದ್ದೀರಾ. ನೋಡಿ, ಪ್ರಾಚೀನ ಪೂರ್ವ ಶಾಸನ ಸಾಹಿತ್ಯ, ಇಲ್ಲಿ ಶಾಸನಗಳ ಬಗ್ಗೆ ಯಾವ್ಯಾವ ಶಾಸನಗಳು ಇದ್ದಾವೆ ಅದರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವರು. ಪ್ರಾಚೀನ Kannada ಸಾಹಿತ್ಯ ಮತ್ತು ಧರ್ಮ, ಪ್ರಾಚೀನ Kannada ಸಾಹಿತ್ಯ ರಾಜಾಶ್ರಯ, ಯಾವ್ಯಾವ ರಾಜರು ಅಲ್ಲಿ ಸಾಹಿತ್ಯಕ್ಕೆ ಆಶ್ರಯವನ್ನು ನೋಡಿದರು, ಪ್ರಾಚೀನ Kannada ಕವಿ, ಕೃತಿ, ಕಾಲ, ದೇಶ ಇವೆಲ್ಲವೂ ಇದೆ. ಇವೆಲ್ಲವೂ ಕೇವಲ ನಿಮಗೆ ಲೈಬ್ರರಿಯಲ್ಲಿ ಇರುವಂಥ ಪುಸ್ತಕಗಳಲ್ಲಿ ಮಾತ್ರ ದೊರಕ್ತವೆ. ಆದರೆ ಮತ್ತು ಯಾವ ಒಂದು ಬುಕ್ಕಲ್ಲೂ ಪರ್ಚೇಸ್ ಮಾಡುವಂಥ ಬುಕ್ಕಲ್ಲಿ ಇಷ್ಟು ಸೊಗಸಾದ ಮಾಹಿತಿ ನಿಮಗೆ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದೇ ಒಂದು ಪುಸ್ತಕದಲ್ಲಿ ಎಲ್ಲ ಮಾಹಿತಿ ಸಿಗುವ ಹಾಗೆ ಅವರು ರಚನೆ ಮಾಡಿದ್ದಾರೆ. ದಾಸ ಸಾಹಿತ್ಯ, ಕಾವ್ಯ ರಚನೆ, ಆಧುನಿಕ Kannada ಸಾಹಿತ್ಯ, ಪ್ರಾಚೀನ ಆದಮೇಲೆ ಆಧುನಿಕ, ಇವೆಲ್ಲರ ಬಗ್ಗೆ ಪ್ರತಿಯೊಂದು ಪರೀಕ್ಷೆಯಲ್ಲೂ ಒಂದಿಬ್ಬರ ಬಗ್ಗೆ ಆದರೂ ಕೇಳ್ತಾ ಇರ್ತಾರೆ. ಅದೆಲ್ಲ ಅವರು ಇದರಲ್ಲಿ ಒಟ್ಟು ಮಾಡಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಇವರೆಲ್ಲ ಕವಿಗಳು, ಕೃತಿ ಎಲ್ಲರ ಬಗ್ಗೆನೂ ಮಾಹಿತಿ ಇದೆ. ಮಹಿಳಾ ಲೇಖಕಿಯರು, ಭಾಷಾ ಸಂಶೋಧಕರು, ಕರ್ನಾಟಕದ ವೈಶಿಷ್ಟ್ಯಗಳು, ಪಂಪ ಪ್ರಶಸ್ತಿ ಪುರಸ್ಕೃತರು, ಇಲ್ಲಿಯವರೆಗೆ ಆಗಿರುವಂಥದ್ದು. ಇಷ್ಟುವರೆಗೆ ಇವರು ತುಂಬ ಒಳ್ಳೆಯ ಮಾಹಿತಿಯನ್ನು ಅವರು ನಿಮಗೆ ನೀಡ್ತಾ ಇದ್ದಾರೆ. ಇಲ್ಲಿ ಮಾಹಿತಿ ಉಂಟು ನೋಡಿ, ಎಲ್ಲದಕ್ಕೂ ಯಾವ ರೀತಿ ಪ್ರಶ್ನೆ ಬಂದಿದೆ ಅದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿಯನ್ನು ಅವರು ಆದಷ್ಟು ಒಂದೇ ಪುಸ್ತಕದ ಅಡಿಯಲ್ಲಿ ಕೊಡಲಿಕ್ಕೆ ನೋಡಿದ್ದಾರೆ. ಆಮೇಲೆ ಈ ಪುಸ್ತಕದ ಬೆಲೆ ಬಂದುಬಿಟ್ಟು 1600 ಅಂತ ಇದೆ, 1600 ಅಂತ ಇದೆ. ನೀವು ಬುಕ್ ಸ್ಟಾಲಲ್ಲಿ, ಯಾವುದೇ ಬುಕ್ ಸ್ಟಾಲಲ್ಲಿ ಕಾಲ್ ಮಾಡಿಬಿಟ್ಟು ಈ ಒಂದು ಪುಸ್ತಕವನ್ನು ಖರೀದಿ ಮಾಡಬಹುದು. ಎರಡು ಪುಸ್ತಕದ ಬೆಲೆ ಇಷ್ಟಾಗಿದೆ. ಎರಡು ಪುಸ್ತಕದ ಬೆಲೆ ಇಷ್ಟಾಗಿದೆ. ನಿಮಗೆ ಅಷ್ಟು ಹೆವಿ ಏನೂ ಆಗೋದಿಲ್ಲ, ಜಾಸ್ತಿ ಏನೂ ಇಲ್ಲ. ಇದು ಕೈಗೆಟುಕುವ ದರದಲ್ಲಿ ಈ ಪುಸ್ತಕವನ್ನು ಕೊಡಲಿಕ್ಕೆ ಅವರು ನೋಡಿದ್ದಾರೆ. ಸರಿನಾ? ಇವಿಷ್ಟು ಮಾಹಿತಿ ಇವತ್ತಿನ ಒಂದು ಅವಧಿಯಲ್ಲಿ ನಿಮಗೆ ಹೇಳಬೇಕಾಗುತ್ತೆ. ಅಂದರೆ ತುಂಬ ಮಂದಿ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ, ಈ ಒಂದು ಮಾಹಿತಿ ನೀವು ಯಾವ ಪುಸ್ತಕ ತಗೊಂಡ್ರಿ ಅಂತ. ನಾನು ಲೈಬ್ರರಿಯಿಂದ ಕಲೆಕ್ಟ್ ಮಾಡಿ ಆ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಅದು ಲೈಬ್ರರಿಯಲ್ಲಿ ಆ ಒಂದೇ ಬುಕ್ಕಲ್ಲಿ ಅಷ್ಟು ಮಾಹಿತಿ ಸಿಗೋದಿಲ್ಲ, ಬೇರೆ ಬೇರೆ ಪುಸ್ತಕಗಳನ್ನ ರೆಫರ್ ಮಾಡಿ ಕೊಟ್ಟಿರುವಂಥದ್ದಾಗಿತ್ತು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡುವಾಗ. ಆಮೇಲೆ ಆ ಎಲ್ಲ ಕ್ವಶನ್ ಪೇಪರ್ಗೆ ಸರಿ ಹೊಂದುವಂಥ ಮಾಹಿತಿಗಳು, ಆಮೇಲೆ ಎಕ್ಸ್ಟ್ರಾ ಮಾಹಿತಿ ಕೂಡ ಈ ಒಂದು ಪುಸ್ತಕದಲ್ಲಿ ಅವರು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನೀವು ಅಗತ್ಯ ಇರೋರು ಈ ಪುಸ್ತಕವನ್ನು ಯಾವುದೇ ಬುಕ್ ಸ್ಟೋರಲ್ಲಿ ಕಾಲ್ ಮಾಡಿ ಖರೀದಿ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.